Hi friends, good afternoon. ಇದು ಸಂಡೇ ಆಫ್ಟರ್ನೂನ್ ವ್ಲಾಗ್ ಆಗಿರುತ್ತೆ. ನಮ್ಮ ರಿಲೇಟಿವ್ಸ್ದು ಲಾಸ್ಟ್ ವೀಕ್ ಮದುವೆ ಆಗಿತ್ತಲ್ಲ, ಅವ್ರದ್ದು ಇವತ್ತು ಬೀಗ್ರೂಟ ಅಂದರೆ ಕರ್ನರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ರೆಡಿ ಆಗಿಬಿಟ್ಟು. ಆಲ್ಮೋಸ್ಟ್ ಟ್ವೆಲ್ ತರ್ಟಿಗೆ ಅಲ್ಲಿ ಇರಬೇಕು, ಒಂದು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಬೀಗ್ರೂಟ ಅಂದರೆ ಸ್ವಲ್ಪ ರಶ್ ಆಗಿಬಿಡುತ್ತೆ, ಸೊ ಅದಕ್ಕೇ ಬೇಗನೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನೆಲ್ಲ ರೆಡಿ ಮಾಡಿದೆ ಫಸ್ಟು. ನಾನು ಜಸ್ಟ್ ಇದು ರೆಡಿ ಟು ವೇರ್ ಸ್ಯಾರಿ ಅಷ್ಟೇ, ಫೈವ್ ಟೂ ಮಿನಿಟ್ಸ್ ಸ್ಯಾರಿ ಉಟ್ಕೋಬೋದು. ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಕೆ ಟೈಮ್ ಇಲ್ಲ ಅಂತ ಇದನ್ನು ಸೆಲೆಕ್ಟ್ ಮಾಡಿದೆ. ಸೊ ಈಗ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಜಸ್ಟ್ ಟೂ ಕಿಲೋಮೀಟರ್ಸ್ ಅಷ್ಟೇ, ಬೈನ್ ಬೈನಹಳ್ಳಿಯಲ್ಲಿ ಬೃಂದಾವನ ಅಂತ ರೆಸ್ಟೋರೆಂಟು ಅಲ್ಲಿದೆ. ಲಾಸ್ಟ್ ಟೈಮ್ ಇವ್ರದ್ದು ಎಂಗೇಜ್ಮೆಂಟು ಇಲ್ಲೇ ಆಗಿತ್ತು, ಇವಾಗ ಬೀಗ್ರೂಟನೂ ಇಲ್ಲೇ ಇದೆ. ಚೌಟ್ರಿಗೆ ಎಂಟ್ರಿ ಆದ ತಕ್ಷಣ welcome juice ಇತ್ತು. ಸೊ ಮಕ್ಕಳಿಗೆಲ್ಲ welcome juice ಎಲ್ಲ ಕುಡಿಸ್ದೆ. ನಮ್ಮ ಚಿಂಟು ಅಂತೂ ಎರಡು ಬಾಟಲ್ ಹಿಡ್ಕೊಂಡು ಕುಡ್ಕೊಂಡು ಕೂತಿದ್ದಾನೆ. ಹೋಗೋಣ ಬಂದರೂ ಬರ್ತಾಯಿಲ್ಲ. ಸೊ ಮಕ್ಕಳಿಗೆಲ್ಲ ಜ್ಯೂಸ್ ಕುಡಿಸ್ವಿ. ಹಸ್ಬೆಂಡ್ ಅಂತೂ ಯಾರೋ ರಿಲೇಟಿವ್ ಫ್ರೆಂಡ್ಸು ಸಿಕ್ಕರು ಅಂತ ಹೋದರು. ಇನ್ನು ಫಸ್ಟ್ ಊಟ ಈಗ ಕೂತಿದ್ರು, ಇನ್ನೂ ನಾಲ್ಕು ಲೈನು ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗಾಗಿ ಚೌಟ್ರಿ ಒಳಗೇನು ಹೋಗಲಿಲ್ಲ, ವಿಶ್ ಮಾಡೋಕೆ ಆಮೇಲೆ ಹೋಗೋಣ ಅಂತ. ಫಸ್ಟು ನಮ್ಮ ರಿಲೇಟಿವ್ ಎಲ್ಲ ಊಟಕ್ಕೆ ಹೋಗು ಹೋಗು ಅಂದರು. ಸೊ ಅಲ್ಲಿಗೆ ಹೋಗ್ಬಿಟ್ವಿ ಸ್ಟಾರ್ಟಿಂಗೇ. ಆಲ್ಮೋಸ್ಟ್ ಒಂದು ಫೋರ್ ಲೈನ್ ಕೂತಿದ್ದಾರೆ, ಇನ್ನೊಂದು ಟೂ ತ್ರೀ ಲೈನ್ ಕೂತ್ಬಿಟ್ರೆ ಊಟ ಸ್ಟಾರ್ಟ್ ಮಾಡ್ತಾರೆ ಟ್ವೆಲ್ ತರ್ಟಿಗೆ. ಆಮೇಲೆ ಫುಲ್ ರಶ್ ಆಗಿಬಿಡುತ್ತೆ, ಮಕ್ಕಳು ಕರ್ಕೊಂಡಂತೂ ನಿಜ ತುಂಬ ಕಷ್ಟ ಆಗುತ್ತೆ. ಅದಕ್ಕೇ ಸ್ಟಾರ್ಟಿಂಗ್ ಫಸ್ಟ್ ಊಟಕ್ಕಂತಲೇ ಬಂದುಬಿಟ್ವಿ. ನಾನ್ ವೆಜ್ ಊಟ ಮಾಡಿದರು, ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿದ್ವಿ. ಊಟ ಮಾಡೋಗಂತೂ ಏನೂ ವೀಡಿಯೋಸ್ ಮಾಡಲಿಲ್ಲ, ಮಗ ಫೋನ್ ನೋಡ್ತಾ ಇದ್ದ. ಸೊ ಊಟ ಮಾಡಿ ಸ್ವಲ್ಪ ಐಸ್ ಕ್ರೀಮ್ ತಿಂದು ಇವಾಗ ಒಳಗೆ ಚೌಟ್ರಿ ಒಳಗೆ ಹೋಗ್ಬಿಟ್ಟು ಅವ್ರಿಗೆ ವಿಶ್ ಮಾಡಿಬಿಟ್ಟು ಬರಬೇಕು.
ಊಟ ಮಾಡಿ, ಬೀಡ ತಿಂದು, ಐಸ್ ಕ್ರೀಮ್ ತಿಂದು, ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ಚೌಟ್ರಿ ಒಳಗೆ ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ರಶ್ ಇಲ್ಲ, ಎಲ್ಲ ಊಟದ ಕಡೆ ಇದ್ದಾರೆ. ಚೌಟ್ರಿ ಫುಲ್ ಫ್ರೀಯಾಗೇ ಇದೆ. ಸೊ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ವಿಶ್ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡು ಬರಬೇಕಷ್ಟೇ. ಚೌಟ್ರಿ ಫುಲ್ ಖಾಲಿ ಇತ್ತು, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಸ್ಬೆಂಡ್ದು ಊಟ ಆಗಿತ್ತು, ಅವರು ಒಂದು ಸ್ವಲ್ಪ ರಿಲೇಟಿವ್ ಜೊತೆ ಮಾತಾಡ್ತಾಯಿದ್ರು ಹೊರಗಡೆ. ಮಕ್ಕಳಂತೂ ಡಾನ್ಸ್ ಮಾಡ್ತಾಯಿದ್ದಾರೆ. ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿದೆ, ಇವಾಗ ಹೊರಡಬೇಕು, ಇಲ್ಲಾಂದರೆ ಮಳೆ ಬರೋ ಟೈಮ್ ಇದೆ. ಇವತ್ತು ಕಾರ್ ಬೇರೆ ತಂದಿಲ್ಲ, ಬೈಕಲ್ಲೇ ಬಂದಿದ್ದೀವಿ. ಸೊ ಅವಾಗ ಹೊರಟ್ಬಿಡ್ತೀವಿ ಇವಾಗ. ಈ ಬೆಂಗಳೂರಲ್ಲಂತೂ ಮಳೆ ಅಂತೂ ತುಂಬಾ ಕಾಟ ಕೊಡ್ತಾಯಿದೆ. ಮದುವೆ ಸೀಸನ್ಗಳಿಗಂತೂ ತುಂಬ ತೊಂದರೆ ಆಗ್ತಾಯಿದೆ. ಇನ್ನೂ ತುಂಬ ಜನ ಊಟ ಮಾಡೋರಿದ್ದರು, ಮಳೆ ಅಂತೂ ಸಿಕ್ಕಾಪಟ್ಟೆ ಬಂದ್ಬಿಡ್ತು. ನಾವು ಅಲ್ಲೇ ಮನೆಗೆ ಬಂದುಬಿಟ್ವಿ. ಮಕ್ಕಳಿಬ್ಬರು ಮಲಗಿದ್ದಾರೆ. ಮಕ್ಕಳನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಅದು ಇದು ಏನಾದ್ರು ಕೆಲಸ ಮಾಡ್ಕೋಬೇಕು. ಇನ್ನೇನು ದಿಶುದು ಸ್ಕೂಲ್ ಸ್ಟಾರ್ಟು ನಾಳೆ ಟ್ಯೂಸ್ಡೇಯಿಂದ, ಮಂಡೇ ಇಲ್ಲ. ಸೊ ಒಂದು ಬುಕ್ಸ್ ಎಲ್ಲ ತೊಗೊಂಡಿದ್ದೀವಿ, ಕವರೆಲ್ಲ ಹಾಕ್ಬೇಕು. ಬೆಳಿಗ್ಗೆ ತೊಗೊಂಬಂದ್ವಿ, ಇನ್ನೂ ಏನೂ ಮಾಡಿಲ್ಲ. ಮಕ್ಕಳು ಮಲಗಿಸ್ಬಿಟ್ಟು ಅದೆಲ್ಲ ಮಾಡ್ಕೋಬೇಕು ರೆಡಿ.
ಈ ನಾನು ಹಾಕೊಂಡಿರೋ sari ready to wear sari. ಇದನ್ನು ನಾನು ಮೀಶೋದಲ್ಲೇ ತೊಗೊಂಡಿರೋದು. ಆಲ್ಮೋಸ್ಟ್ ಫೋರ್ ಇಯರ್ ಬ್ಯಾಕ್ ತೊಗೊಂಡಿದ್ದೆ. ನನ್ನ ದೊಡ್ಡ ಮಗನ ಬರ್ಡೇ ಟೈಮಲ್ಲಿ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಒಂದೆರಡು ಸತಿ ಹಾಕ್ಕೊಂಡಿದ್ದೆ, ಮತ್ತು ಹಾಕ್ಕೊಂಡೇ ಇರಲಿಲ್ಲ. ಈಗ ಅರ್ಜೆಂಟಲ್ಲಿ ಬೇರೆ ಸ್ಯಾರಿ ಹಾಕ್ಕೊಳಕ್ಕಾಗಲ್ಲ ಅಂತ ಇದನ್ನೇ ಹಾಕ್ಕೊಂಡೆ. ಈ ಸ್ಯಾರಿ ಯಾರು ತೊಗೋತೀನಿ ಅಂದರೆ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thanks for watching. Please subscribe ಮಾಡಿ.